Yashasvi Jaiswal ಸೆಂಚುರಿ ಮಿಸ್...ಯುವ ಆಟಗಾರನ ರನ್ ಔಟ್ ಮಾಡ್ಸಿದ್ರ ವಿರಾಟ್ ಕೊಹ್ಲಿ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಆಸ್ಟ್ರೇಲಿಯಾ ವಿರುದ್ಧ ನಡೆಯುತ್ತಿರುವ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಭಾರತ ತಂಡ ಹಿನ್ನಡೆಯಲ್ಲಿದೆ. 474 ರನ್ಗಳ ಬೃಹತ್ ಮೊತ್ತ ಪೇರಿಸಿರುವ ಆಸೀಸ್ ಬೌಲಿಂಗ್ನಲ್ಲೂ ಪರಾಕ್ರಮ ಮೆರೆದಿದೆ. ಪಂದ್ಯ ನಡೆಯುವಾಗ ಯಶಸ್ವಿ ಜೈಸ್ವಾಲ್ ರನ್ಔಟ್ ಆಗಿರುವುದು ಭಾರತೀಯರಿಗೆ ಭಾರೀ ನಿರಾಸೆ ಮೂಡಿಸಿದೆ. ಇಂದು ಭಾರತದ ಪರ ಓಪನರ್ ಬ್ಯಾಟರ್ ಆಗಿ ರೋಹಿತ್ ಶರ್ಮಾ ಜೊತೆ ಯಶಸ್ವಿ ಜೈಸ್ವಾಲ್ ಕ್ರೀಸ್ಗೆ ಆಗಮಿಸಿದರು. ಅರ್ಧಶತಕ ಸಿಡಿಸಿದ ಜೈಸ್ವಾಲ್ ಉತ್ತಮವಾದ ಬ್ಯಾಟಿಂಗ್ ಮಾಡುತ್ತಿದ್ದರು. 11 ಬೌಂಡರಿ, ಒಂದು ಸಿಕ್ಸರ್ ಸಮೇತ 82 ರನ್ಗಳಿಂದ ಆಡುವಾಗ ಸಿಂಗಲ್ ರನ್ಗಾಗಿ ಓಡುವಾಗ ರನ್ಔಟ್ ಆಗಿದ್ದಾರೆ. ಈ ವೇಳೆ ಇನ್ನೊಂದು ಬದಿಯಲ್ಲಿದ್ದ Virat kohli ಓಡದಿರುವುದಕ್ಕೆ ಜೈಸ್ವಾಲ್ ಸೆಂಚುರಿ ಹೊಸ್ತಿಲಿನಲ್ಲಿ ಎಡವಿದರು ಎಂದು ಹೇಳಲಾಗುತ್ತಿದೆ. ಸ್ಕಾಟ್ ಬೋಲ್ಯಾಂಡ್ ಓವರ್ನಲ್ಲಿ Virat kohli ಹಾಗೂ ಯಶಸ್ವಿ ಜೈಸ್ವಾಲ್ ಕ್ರೀಸ್ನಲ್ಲಿದ್ದರು. ಈ ವೇಳೆ ಒಂದು ಬದಿಯಲ್ಲಿ ಬ್ಯಾಟ್ ಬೀಸುತ್ತಿದ್ದ ಜೈಸ್ವಾಲ್ ಬಾಲನ್ನು ಹೊಡೆದು ಓಡಿದರು. ಆದರೆ ಇನ್ನೊಂದು ಬದಿಯಲ್ಲಿದ್ದ ಕೊಹ್ಲಿ ಅವರು ಓಡದೆ ಕ್ರೀಸ್ನಲ್ಲಿ ನಿಂತುಬಿಟ್ಟರು. ಆಗ ಆಸೀಸ್ ನಾಯಕ ಪ್ಯಾಟ್ ಕಮಿನ್ಸ್ ಬಾಲನ್ನು ಕೀಪರ್ ಅಲೆಕ್ಸ್ ಕ್ಯಾರಿಗೆ ನೇರವಾಗಿ ಎಸೆದರು. ಜೈಸ್ವಾಲ್ ಕ್ರೀಸ್ನ ಅರ್ಧ ಭಾಗಕ್ಕೆ ಬಂದಿದ್ದರಿಂದ ವಾಪಸ್ ಓಡಲು ಆಗಲಿಲ್ಲ. ಹೀಗಾಗಿ ಅಲೆಕ್ಸ್ ಕ್ಯಾರಿ ಬಾಲನ್ನು ಸ್ಟಂಪ್ಗೆ ಮುಟ್ಟಿಸಿದ್ದರಿಂದ ಜೈಸ್ವಾಲ್ ಔಟ್ ಆದರು. 82 ರನ್ಗಳನ್ನು ಗಳಿಸಿದ್ದ ಯಶಸ್ವಿ ಜೈಸ್ವಾಲ್ ಶತಕ ಮಾಡುವ ನಿರೀಕ್ಷೆಯಲ್ಲಿದ್ದರು. ಇಡೀ ತಂಡದಲ್ಲಿ ಇಂದು ಜೈಸ್ವಾಲ್ ಒಬ್ಬರೇ ಅರ್ಧಶತಕ ಪೂರೈಸಿ ಬ್ಯಾಟಿಂಗ್ ಮಾಡುವಾಗ ರನ್ಔಟ್ಗೆ ಬಲಿಯಾಗಿದ್ದಾರೆ. ಕ್ರೀಸ್ನಲ್ಲಿ ಇನ್ನೊಂದು ಬದಿಯಲ್ಲಿದ್ದ Virat kohli ರನ್ಗೆ ಓಡದಿದ್ದಕ್ಕೆ ಹೀಗಾಗಿದೆ ಎಂದು ಹೇಳಲಾಗಿದೆ. ಇನ್ನು ಔಟ್ ಆಗುತ್ತಿದ್ದಂತೆ ನಿರಾಸೆಯಿಂದ ಯಶಸ್ವಿ ಜೈಸ್ವಾಲ್ ಪೆವಿಲಿಯನ್ಗೆ ನಡೆದರು. ಸದ್ಯ ಟೀಮ್ ಇಂಡಿಯಾ 5 ವಿಕೆಟ್ಗೆ 164 ರನ್ಗಳನ್ನು ಗಳಿಸಿ ನಾಳೆಗೆ ಬ್ಯಾಟಿಂಗ್ ಕಾಯ್ದುಕೊಂಡಿದೆ. ಕ್ರೀಸ್ನಲ್ಲಿ ರಿಷಭ್ ಪಂತ್ 6, ರವೀಂದ್ರ ಜಡೇಜಾ 4 ನಾಳೆ ಬ್ಯಾಟಿಂಗ್ ಮುಂದುವರಿಸಲಿದ್ದಾರೆ. ಭಾರತ ಇನ್ನೂ 310 ರನ್ಗಳನ್ನು ಗಳಿಸಬೇಕಾಗಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.